ಹಾಯ್ ಹಲೋ ಕರುನಾಡು, ನಾನು ನಿಮ್ಮ ಗುರುರಾಜ್ kayakad. ಮತ್ತೊಂದು ವಿಡಿಯೋಗೆ ಮರಳಿ ಸ್ವಾಗತ. ಗುರುವೇ, ನಾನು ನಿಮ್ಗೆ ಇವತ್ತು ಸೂಪರ್ ಬೈಕ್ನ ರಿವ್ಯೂ ಮಾಡಲಿಕ್ಕೆ ಬಂದಿದ್ದೇನೆ.
ಮೀಟರ್ ಬೇಕು.
ಡುಕಾಟಿ ಪ್ಯಾನಿಗಲ್ ವಿ ಫೋರ್ ಅಂತ. ಎಲ್ಲರೂ ಎಕ್ಸೈಟ್ ಆಗಿದ್ದೀರಾ?
ಚಾನ್ಸೇ ಇಲ್ಲ.
ಬನ್ನಿ ತೋರಿಸ್ತೇನೆ.
ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂಡ ಯಾರಿಲ್ಲ.
ಗಾಯ್ಸ್, ಹೇಗಿದೆ ನಮ್ಮ ಡುಕಾಟಿ? ಸಖತ್ತಾಗಿದೆ ಅಲ್ವಾ?
ಯಾಕೆ?
ಹೌದು, ನಮ್ಮ ಮಿಡಲ್ ಕ್ಲಾಸ್ ಬಾಯ್ಸಿಗೆ ಇದೆಯಲ್ಲ, ಇದೇ ನಮ್ಮ ಸೂಪರ್ ಬೈಕ್, ಇದೇ ನಮ್ಮ ಡುಕಾಟಿ. ಈ ಗಾಡಿ ನೋಡ್ತಿದ್ರೆ ನನಗಂತೂ ಏನ್ ಮಾತಾಡ್ಬೇಕು ಅಂತ ಗೊತ್ತೇ ಆಗ್ತಿಲ್ಲ.
ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮ.
ಮುಂದೆಯಿಂದ ನೋಡ್ತಿದ್ರೆ B M W S thousand R R ತರ ಕಾಣುತ್ತೆ.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
L E D projector headlight ಇದೆ, ಡಿ ಆರ್ ಎಲ್ ಕೂಡ ಕೊಟ್ಟಿದ್ದಾರೆ, ಒಂದು ಕ್ಲೀನ್ ವೈಸರ್ ಕೂಡ ಕೊಟ್ಟಿದ್ದಾರೆ. ನೀವು ಈ ಆರ್ ಒನ್ ಫೈವ್ ನ ಯಾಕೆ ತಗೊಂಡ್ರಿ?
ಅಂದ್ರೆ ಅಣ್ಣ, ಈ ತರ ಬೈಕ್ ನಮ್ಮ ಊರಲ್ಲಿ ಯಾರು ಇಲ್ಲ ಅಣ್ಣ.
ನನ್ ಮೇಲೆ ಆಣೆ ಇಟ್ಟಳು.
ಆ, ಹಾಗೆ ಏನಾದ್ರು ಹುಡುಗಿರನ್ನ ಇಂಪ್ರೆಸ್ ಮಾಡೋದಕ್ಕೆ ತಗೊಂಡ್ರ?
ಬರೀ ಇಂಥದೆಯಾ?
ಇಲ್ಲ ಇಲ್ಲ ಅಣ್ಣ, ನನ್ ಚಾಯ್ಸ್ ಅಣ್ಣ.
ಯಾಕಂದ್ರೆ ಈ ಹುಡುಗಿರಿಗೆ ಈ ಬೈಕ್ ಅಂದ್ರೆ ತುಂಬಾ ಇಷ್ಟ ಅಲ್ವಾ?
ಇಲ್ಲ ಅಣ್ಣ, ನನ್ ಚಾಯ್ಸ್, ನನಗೆ ಇಷ್ಟ ಆಯ್ತು, ನಾ ತಗೊಂಡೆ ಅಣ್ಣ.
One fifty five C C single cylinder liquid cooled engine ಆಗಿದೆ. Eighteen horse power, fourteen torque ಇದೆ. ಇದರ ಲೈಟ್ ವೇಟ್ ಇಂದ ಟೂ ಹಂಡ್ರೆಡ್ ಸಿ ಸಿ ಏನ್ ಮೋಟಾರ್ ಸೈಕಲ್ ಇದೆ ಅಲ್ಲ, ಅದಕ್ಕೆ ಒಳ್ಳೆ ಕಾಂಪೀಟ್ ಕೊಡುತ್ತೆ ಈ ಬೈಕು.
ಒಂದ್ ಸ್ವಲ್ಪ ಕರುಣೆ ಇರ್ಲಿ. ಏ ಇದೆ ಇದೆ ಇದೆ.
ಈ ಬೈಕ್ ಅಂತಂದ್ರೆ ನಮ್ಮ ಕಾಲೇಜ್ ಬಾಯ್ಸಿಗೆ.
ಹೊಸ ಬೆಳಕು ಟುಮ್ ಟುಮ್ ಟಣ್ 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 ಮೂಡುತ್ತಿದೆ.
ಮುಂದ್ಗಡೆ ಅಪ್ಸ್ ಡೌನ್ ಸ್ಪೋಕ್ ಇದೆ, ಹಾಗೆ ಬೈಬ್ರೇಕ್ ಕ್ಯಾಲಿಪರ್ ಇದೆ, dual channel A B S, two eighty two disc plate ಇದೆ. ಮುಂದ್ಗಡೆ ಟೈರ್ ಸೈಜ್ ನೋಡ್ತಿರ್ಬೋದು ನೀವು, hundred by eighty seventeen inch tyre ಇದೆ, one forty seventy R seventeen inch tyre ಇದೆ, two fifty two disc plate ಇದೆ. ಟೈರ್ ಎಷ್ಟು ಅಗಲ ಇದೆ ಅಂತಂದ್ರೆ ಮೂರು ಅಗಲ ಇದೆ.
ಮಳೆಯಲಿ ಜೊತೆಯಲಿ.
ಇದು ಸ್ಪ್ಲಿಟ್ ಹ್ಯಾಂಡಲ್ ಬಾರ್ ಅಂತ. ಇದು ಲೆಫ್ಟ್ ಸೈಡ್ ಅಲ್ಲಿ ಟರ್ನ್ ಇಂಡಿಕೇಟರ್, ಹಾರ್ನ್ ಸ್ವಿಚ್ಚು, ಹಾಗೆ ಪಾಸ್ ಡಿಮ್ ಅಂತ ಇದ್ರಲ್ಲಿ ನೋಡ್ಕೋಬಹುದು ನಾವು. ಇನ್ನು ರೈಟ್ ಸೈಡ್ ಅಲ್ಲಿ ಇಗ್ನಿಷನ್ ಆನ್ ಆಫ್, ಹಾಗೆ ಪಾರ್ಕಿಂಗ್ ಲೈಟ್ ಸ್ವಿಚ್ ಕೂಡ ಇದೆ. ಇಲ್ಲಿ ನಾವು ಟ್ರಿಪ್ ಇನ್ಫೋ ಅವನ್ನೆಲ್ಲ ನೋಡ್ಕೋಬಹುದು. ಕೀ ಆನ್ ಮಾಡ್ತೀನಿ, ಎಷ್ಟು ಸಖತ್ತಾಗಿ ಬರುತ್ತೆ ನೋಡಿ. ನೀವು ಇದರಲ್ಲಿ ಆರ್ ಪಿ ಎಂ ಮೀಟರ್ ನೋಡ್ಕೋಬಹುದು, ಸ್ಪೀಡ್ ಇಂಡಿಕೇಟರ್, ಫ್ಯೂಲು, ಹಾಗೆ ಗಾಡಿ ಎಷ್ಟು ಓಡಿದೆ, ಹಾಗೆ ಟ್ರಾಕ್ಷನ್ ಕಂಟ್ರೋಲು, ಮತ್ತೆ ನೀವು ಬ್ಲೂಟೂತ್ ಕನೆಕ್ಟಿವಿಟಿ ಕನೆಕ್ಟ್ ಮಾಡಿಕೊಂಡು ಕಾಲ್ ಆರ್ ಮೆಸೇಜ್ನ ಇದರಲ್ಲೇ ನೋಡ್ಕೋಬಹುದು, ಅಲರ್ಟ್ ನೋಡ್ಕೋಬಹುದು ಅಷ್ಟೇ.
ನಿನ್ಗೆ ಯಾಕೆ ಆಮೇಲೆ ಯಾವ ಇವು ಇವೆಲ್ಲ?
ಯಮಹದಲ್ಲಿ ಡಿಸೈನ್ ಮಾತ್ರ ಸಖತ್ತಾಗಿ ಮಾಡ್ತಾರೆ, ಫಿಟ್ ಅಂಡ್ ಫಿನಿಶಿಂಗ್ ಸಖತ್ತಾಗಿರುತ್ತೆ. ಮಿರರ್ ಬಗ್ಗೆ ನೋಡೋದಾದ್ರೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಹಿಂದ್ಗಡೆ ವಿಸಿಬಿಲಿಟಿ ಅಂತೂ ಸಖತ್ತಾಗಿರುತ್ತೆ.
ಸೈಲೆಂಟ್ ಆಗಿ ಬಂದ್ರೆ ಸೈಕಲ್ಗೂ ಸೈಡ್ ಬಿಡ್ತೀನಿ, ಚಾಲೆಂಜ್ ಅಂತ ಬಂದ್ರೆ ಆ ಜಾಗ್ವಾರ್ಗೂ ಸೈಡ್ ಹೊಡೆದೇ ಹೊಡಿತೀನಿ.
ಆ ಸೂಪರ್ ಅಣ್ಣ, ಹಂಸಲೇಖ ಅವ್ರ ಹೆಂಗ್ ಬರೆಯಲ್ಲ.
ನಾರ್ಮಲ್ ಸರ್ವಿಸ್ ಬಂದ್ಬಿಟ್ಟು ಒಂದು ಸಾವಿರದಿಂದ ಸಾವಿರದ ಐನೂರೊಳಗೆ ಆಗುತ್ತೆ. ನಾವು ಡಿಸ್ಕ್ ಪ್ಯಾಡ್ ಬಂದ್ರೆ ಮಾತ್ರ ಸ್ವಲ್ಪ ಕಾಸ್ಟ್ಲಿ ಅನ್ಸುತ್ತೆ, ಅದೇನು ಅಷ್ಟು ಮೇಜರ್ ಆಗಿ ಹಾಳಾಗಲ್ಲ. ಸೊ ನಾವು ಇದ್ರ ಮೈಲೇಜ್ ಚೆನ್ನಾಗಿ ಕೊಡುತ್ತಲ್ವಾ, ಮೈಲೇಜ್ ಕೊಡೋದ್ರ ಜೊತೆಗೆ ನಾವು ಅದ್ರದ್ದು ಎಕ್ಸ್ಪೆನ್ಸಿವ್ನ ತಕ್ಕೋಬಹುದು. ಬೇರೆ ಬೈಕ್ಗಳದ್ದು ಮೂವತ್ತು ಮೂವತ್ತೈದು ಕೊಡುತ್ತೆ, ಇದು ಐವತ್ತು ಕೊಡುತ್ತೆ ಗುರು.
ಆ ನನ್ನ ಮಗ ಸುತ್ತಿ ಬಳಸಿ ಎಲ್ಲಿಗೆ ಬರ್ತಾವನೆ ಅಂತ ನಂಗೆ ಗೊತ್ತು.
ಹಾಗೆ ಈ ಬೈಕ್ ನೋಡಿ, ಹಿಂದ್ಗಡೆ ಸೀಟ್ ಸ್ವಲ್ಪ ಹೈಟ್ ಇದೆ, ಅಂದ್ರೆ ಬಾಲ್ಕನಿ ತರ ಕಾಣಿಸುತ್ತೆ. ಸಿನಿಮಾ ಥಿಯೇಟರ್ ಅಲ್ಲಿ ನೀವು ಕುತ್ಕೊಂಡಿರ್ತೀರಲ್ವಾ ಬಾಲ್ಕನಿಯಲ್ಲಿ, ಅದೇ ತರ ಫೀಲ್ ಆಗುತ್ತೆ. ಅದಕ್ಕೆ ಈ ಬೈಕು ಹಿಂದ್ಗಡೆ ಕುತ್ಕೊಳ್ಳೋಕೆ ಹುಡುಗಿರು ತುಂಬಾನೇ ಇಷ್ಟ.
ಹೋಲಿ ಮುಂಡೆದೆ.
ಟರ್ನ್ ಇಂಡಿಕೇಟರ್ ಹೆಲೋಜನ್ ಆಗಿದೆ, ರಿಯರ್ ಟೈಲೈಟ್ ಎಲ್ ಇ ಡಿ ಕೊಟ್ಟಿದ್ದಾರೆ, ನೋಡ್ತಿರ್ಬೋದು. ಪಾರ್ಕಿಂಗ್ ಲೈಟ್ ಅಂತಾರೆ ಇದಕ್ಕೆ, ಹಾಗೆ ಹಜಾರ್ಡ್ ಲೈಟ್ ಕೂಡ ಅಂತಾರೆ. ಇದನ್ನ ಅಫಿಷಿಯಲ್ ಆಗಿ ಯೂಸ್ ಮಾಡ್ಬೇಕು ಆಕ್ಚುಲಿ. ಅದನ್ನ ಬಿಟ್ಬಿಟ್ಟು ಫ್ಲಾಶರ್ ಹಾಕೊಂಡು ಅದನ್ನ ಜಾತ್ರೆ ತರ ಮಾಡ್ಕೊಂಡು ಹೋಗ್ಬಿಡಿ, ಹಿಂದ್ಗಡೆ ಬರೋರಿಗೆ ತುಂಬಾ ಅಂದ್ರೆ ತುಂಬಾನೇ ಕಷ್ಟ ಆಗುತ್ತೆ.
ಪಾಪ ಹುಡುಗ ಎಂಥ ಬುದ್ಧಿವಂತ, ಏನೆಲ್ಲ ಯೋಚನೆ ಮಾಡ್ತಾವನೆ. ಥು, ನಾನೇ ತಪ್ಪು ತಿಳ್ಕೊಂಬಿಟ್ಟೆ.
ನೀವು ಯಂಗ್ಸ್ಟರ್ಸ್ ಆಗಿದ್ರೆ ಅಥವಾ ನಿಮ್ ಕೈಕಾಲು ಅಥವಾ ನಡ ಎಲ್ಲ ಗಟ್ಟಿ ಇದ್ರೆ ಆಬ್ವಿಯಸ್ಲಿ ಈ ಗಾಡಿನ ಓಡಿಸ್ಬೋದು. ಈ ಗಾಡಿ ಲಾಂಗ್ ರೈಡ್ ಅಂತ ಹೇಳಿ ಮಾಡಿಸ್ದಂಗಿಲ್ಲ. ಇದು ನೀವು ಕಾಲೇಜ್ಗೆ, ಮನೆಗೆ ಈ ತರ ಎಲ್ಲ ಓಡಿಸ್ಕೋಬಹುದು.
ಚೆನ್ನಾಗಿ ಹೇಳಿದ್ರಿ.
ಈ ಬೈಕಲ್ಲಿ ಹುಡುಗಿನ ಕುಂದ್ರಿಸ್ಕೊಂಡು ಏನಾದ್ರೂ ಒಂದು ರೌಂಡ್ ಹಾಕ್ತಿದ್ರೆ ಅಥವಾ ಏನಾದ್ರೂ ಹೋಗ್ತಿದ್ರೆ ನೋಡೋರು ಮಾತ್ರ ಉರ್ಕೊಳ್ಳೋದಂತೂ ಗ್ಯಾರಂಟಿ. ನೋಡ್ಗುರು ಏನ್ ಶೋಕಿ ಮಾಡ್ತಾವನೆ ಅಂತ.
ಆಹಾ, ಈ ಕರಿ ಗ್ಲಾಸ್ ಹಾಕೊಳ್ಳೋ ನಮ್ಮ ಹುಲಿ ಎಲ್ಲೋಯ್ತು? ಎಲ್ಲಿದ್ಯೋ ಹುಲಿ?
ನೋಡ್ತಿರ್ಬೋದು, ಒಂದು ಸೀಟ್ ಕೊಟ್ಟಿದ್ದಾರೆ, ಸೀಟಿಗೆ ಒಂದು ಚಾವಿ ಕೊಟ್ಟಿದ್ದಾರೆ. ಹಾಗೆ ಸ್ವಲ್ಪ ಮುಂದಕ್ಕೆ ಎಳ್ಕೋಬೇಕು. ಎಳ್ಕೊಂಡು ಸೀಟ್ ಕೆಳಗೆ ನಿಮ್ಗೆ ಗುಪ್ತವಾದಂತ ವಸ್ತುಗಳನ್ನ ಇಟ್ಕೋಬಹುದು.
ಹೋಲಿ ಮುಂಡೆದೆ.
ಈ ಬೈಕಲ್ಲಿ ಎಂಟು ಕಲರ್ ಬರ್ತವೆ, ನಿಮಗೆ ಯಾವ ಕಲರ್ ಬೇಕೋ ಅದನ್ನ ತಗೋಬಹುದು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಪರ್ಸ್ನಲಿ ನಾನ್ ರೆಫರ್ ಮಾಡೋದು ಇದೇ ಕಲರ್, ಯಾಕಂತಂದ್ರೆ ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ಒನ್ ಸೆವೆಂಟಿ ಗ್ರೌಂಡ್ ಕ್ಲಿಯರೆನ್ಸ್ ಇದೆ. ಸೀಟ್ ಹೈಟು ಎಂಟುನೂರ ಐದು. ಕುಳ್ಳಕ್ಕಿರೋರು ದೊಡ್ಡಕ್ಕಿರೋರು ಇಬ್ರು ಓಡಿಸ್ಬೋದು. ಇದು ಚೆಸ್ಸಿ ಫ್ರೇಮ್ ಏನಿದೆಯಲ್ಲ, ಡೆಲ್ಟಾ ಬಾಕ್ಸ್ ಅಂತಾರೆ. ಇದು ಕಾರ್ನರಿಂಗ್ ಆಗ್ಲಿ ಹಾಗೆ ಸ್ಟೆಬಿಲಿಟಿ ಮಾತ್ರ ಸಖತ್ತಾಗಿದೆ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಮಾಡು ಕ್ಯಾಮಿಲ್ಲ ನನ್ಗೆ, ನೀನ್ ಹೇಳಿದ ಕೆಲಸ ಮಾಡ್ಕೊಂಡು ನಾಶನ ಆಗ್ಬಿಟ್ಟೆ ನಾನು. ಡಿಂಗ್ರಿ ನನ್ನ ಮಗನ.
ಫ್ರಂಟ್ ಟು ಬ್ಯಾಕು ಯಾವ ಕಡೆಯಿಂದ ನೋಡಿದ್ರು ಒಂದು ಸಸ್ತಾ ಸೂಪರ್ ಬೈಕ್ ತರಾನೇ ಕಾಣುತ್ತೆ. ಅದಕ್ಕೆ ನಮ್ಮ ಕಾಲೇಜ್ ಬಾಯ್ಸಿಗೆ ಈ ಬೈಕ್ ಅಂದ್ರೆ ಅಷ್ಟು ಕ್ರೇಜ್. ನಮ್ಮ ಬಾಯ್ಸ್ಗೆ ಅಷ್ಟೇ ಅಲ್ಲ, ನಮ್ಮ ಹುಡುಗಿರಿಗೂ ಈ ಬೈಕ್ ಅಂದ್ರೆ ತುಂಬಾನೇ ಇಷ್ಟ.
ಮ್ಯೂಸಿಕ್.
ಸ್ಲಿಪ್ಪರ್ ಕ್ಲಚ್ ಅಸಿಸ್ಟ್ ಅಂತ ಇದೆ ಇದರಲ್ಲಿ. ಇದು ಒನ್ ಡೌನ್ ಫೈವ್ ಅಪ್ ಗುರು. ಇದರಲ್ಲಿರೋದು ಡೆಲ್ಟಾ ಬಾಕ್ಸ್ ಫ್ರೇಮ್ ಅಂತ. ಕಾರ್ನರಿಂಗ್, ಟ್ರ್ಯಾಕ್ ಏನಾರ ಮಾಡು ನೀನು, ಬೆಣ್ಣೆ ತರ ಮಳಗುತ್ತೆ.
ಮಜಾ ಆಯಾ.
I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಯಾರಿಗೆಲ್ಲ R one five video ಇಷ್ಟ ಆಗಿದ್ದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಒತ್ತಿ. Thanks for watching guys, ಹೋಗಿ ಬರ್ತೀನಿ.
ಸಿರಿತನವೆಂದು ಶಾಶ್ವತವಲ್ಲ, ಬಡ ಜನರೆಂದು ಪ್ರಾಣಿಗಳಲ್ಲ.